ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರ ಜೊತೆ ಭೇಟಿ ಮಾಡಿದ್ದಾರೆ. ಬಹುತೇಕ ಕರ್ನಾಟಕದ ಮಂತ್ರಿಮಂಡಲವೇ ಇವತ್ತು ದೆಹಲಿಯಲ್ಲಿದೆ. ಪ್ರಧಾನಿ ಮೋದಿಯವರನ್ನು ಭೇಟಿ ಮಾಡಿದಾಗ ಬಹಳ ಅಸಂಕರಾಗಿ ಇದ್ದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಹಳ ಮೋದಿಯವರು ಬಹಳ ಸ್ಪಷ್ಟ ಚೆನ್ನಾಗಿ ಸ್ಪಂದನೆ ಮಾಡಿದ್ದಾರೆ. ಮುಖ್ಯವಾಗಿ ನಾನು ಅವ್ರ ಜೊತೆ ಏನು ಚರ್ಚೆ ಮಾಡಿದೆ ಅಂದರೆ 4-5 ಅಂಶಗಳನ್ನು ಅವರು ಮುಂದೆ ಇಡ್ತಾರೆ. ಒಂದು, ಬರಗಾಲಕ್ಕೆ 18,000 ಕೋಟಿ, 18,177 ಕೋಟಿ ರೂಪಾಯಿನ ಪರಿಹಾರವನ್ನು ಕೇಳಿದ್ದು, ಈ ಪರಿಹಾರಕ್ಕೆ ಒದಗಿಸ್ಕೊಡಿ, ತುರ್ತಾಗಿ ಒದಗಿಸ್ಕೊಡಿ ಅಂತ ಕೇಳಿದ್ದೀವಿ ಅಂತ ಮೊದಲನೇ ಒಂದು ಬೇಡಿಕೆ ಇಟ್ಟಿದ್ದೀವಿ. ಮತ್ತು NDRF rules ಪ್ರಕಾರ ಒಂದು ವಿಪತ್ತು ಪರಿಹಾರ ಒಂದು ಪರಿಹಾರದ ಪ್ರಕಾರ ಎರಡನೇ ಬೇಡಿಕೆ ಏನಂದರೆ 100 ದಿನಗಳ ನರೇಗಾ ಕೂಲಿಯನ್ನು 150 ದಿನಕ್ಕೆ ಹೆಚ್ಚಳ ಮಾಡಿ ಅಂತ ಕೇಳ್ಕೊಂಡಿದ್ದೀವಿ. ಮತ್ತು ಮಹದಾಯಿ ಯೋಜನೆಗೆ ಸಂಬಂಧಪಟ್ಟಂಗೆ ಏನು ನಿರ್ಮಲಾ ಸೀತಾರಾಮನ್, ಆರ್ಥಿಕ ಸಚಿವೆ ನಿರ್ಮಲಾ ಸೀತಾರಾಮನ್ ಬಜೆಟ್ನಲ್ಲಿ 5,000 ಕೋಟಿ ರೂಪಾಯಿಯನ್ನು ಏನು ಮೀಸಲಾಗಿಟ್ಟಿದ್ರು, ಆ ಮೀಸಲಾಗಿಟ್ಟಂತಹ ಹಣವನ್ನು ಬಿಡುಗಡೆ ಮಾಡಬೇಕು. ನಮಗೆ 5,300 ಕೋಟಿ ರೂಪಾಯಿ ಏನು ಹೇಳಿದ್ದೀವಿ, ಅದು ಘೋಷಣೆ ಮಾಡಿದರು ನಿರ್ಮಲಾ ಸೀತಾರಾಮನ್. ಆ 5,300 ಕೋಟಿ ಮತ್ತು ಅದೇ ಘೋಷಣೆಯನ್ನು, ನಿರ್ಮಲಾ ಸೀತಾರಾಮನ್ ಘೋಷಣೆಯನ್ನು ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಕೂಡ ತಮ್ಮ ಬಜೆಟ್ನಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾರೆ. ಈ ಮೆನ್ಷನ್ ಮಾಡಿರ್ತಕ್ಕಂಥ ಒಂದು ಹಣವನ್ನು ಬಿಡುಗಡೆ ಮಾಡಬೇಕು, ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಕೇಳಿದ್ವಿ. ಮತ್ತು ಭದ್ರಾ ಮೇಲ್ದಂಡೆ ಯೋಜನೆಗೆ ಕೂಡ ಒಂದು ಅದಕ್ಕೆ ಸಂಬಂಧಪಟ್ಟ ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂತ ಕೇಳ್ತಾರೆ. ಮತ್ತು ಮೇಕೆದಾಟು ಸಂಬಂಧಪಟ್ಟಂಗೆ ಇದರಲ್ಲಿ ಒಂದು ಕೇಂದ್ರ ಪರಿಸರ ಖಾತೆಯಿಂದ ಒಂದು ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ಸಿಗಬೇಕು. ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ಕೊಟ್ಟರೆ ಈಗಾಗಲೇ DPR ರೆಡಿಯಾಗಿದೆ, ಅನುದಾನ ಮೀಸಲಾಗಿಟ್ಟಿದ್ದೀವಿ. ಆ DPR clear ಮಾಡಿದ ತಕ್ಷಣ ನಾವು ಒಂದು ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ಆದ ತಕ್ಷಣ ಒಂದು ಈ ಕಾಮಗಾರಿಯನ್ನು ಕೆಲಸ ಮಾಡ್ತೀವಿ. ಇಲ್ಲಿ ಸುಮಾರು 40 ಮೆಗಾವ್ಯಾಟ್, 40ಕ್ಕೂ ಹೆಚ್ಚು ಮೆಗಾವ್ಯಾಟ್ಗಳು ವಿದ್ಯುತ್ ಉತ್ಪಾದನೆ ಆಗುತ್ತೆ. 4.7 TMC ನೀರನ್ನು ಕಾವೇರಿ ಪ್ರಾಧಿಕಾರ ಏನು ಒಂದು ನಮಗೆ ಬಿಡುಗಡೆ ಹೇಳಿತ್ತು, ಸುಪ್ರೀಂ ಕೋರ್ಟ್ ಕೂಡ ಹೇಳಿತ್ತು, ಕಾವೇರಿ ಪ್ರಾಧಿಕಾರ ಕೂಡ ಒಂದು ಗೈಡ್ಲೈನ್ಸ್ ಕೊಡಲಾಗಿತ್ತು. ಆ ಗೈಡ್ಲೈನ್ಸ್ ಪ್ರಕಾರ ನಮಗೆ ಇದು ಈ ಒಂದು ಮೇಕೆದಾಟು ಯೋಜನೆ ಕುಡಿಯುವ ನೀರು ಈ ಪ್ರಾಜೆಕ್ಟ್ಗೆ ಹೆಚ್ಚು ಅನುಕೂಲ ಆಗುತ್ತೆ. ಮತ್ತು ಈ ಒಂದು ಪ್ರಾಜೆಕ್ಟ್ ಮಾಡೋದ್ರಿಂದ ತಮಿಳುನಾಡಿಗೂ ಕೂಡ ಹೆಚ್ಚು ಅನುಕೂಲ ಆಗುತ್ತೆ. ಈ ಅನುಕೂಲ ಹೆಚ್ಚು ಅನುಕೂಲ ಆಗೋದ್ರಿಂದ ತಮಿಳುನಾಡು ಸರ್ಕಾರ ನಮಗೆ ಸುಮ್ಮನೆ ತಕರಾರು ಮಾಡ್ತಾರೆ. ಆ ತಕರಾರು ಮಾಡೋ ಬದಲು ನೀವು ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ಕೊಟ್ಟರೆ ನಾವು ಈ ಒಂದು ಮೇಕೆದಾಟನ್ನು ಸಂಪೂರ್ಣ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ನಿರ್ಮಲಾ ಸೀತಾರಾಮನ್ ಈಗಾಗಲೇ 47 TMC ಸಂಬಂಧಪಟ್ಟಂಗೆ ಏನು ಒಂದು ಕ್ಲಿಯರೆನ್ಸ್ ಕೇಳಿದ್ದೀವಿ.
CWCಗೆ, ಕಾವೇರಿ ಒಂದು ಮ್ಯಾನೇಜ್ಮೆಂಟ್ ಕಮಿಟಿಗೂ ಕೂಡ ಇದನ್ನು ಹೇಳಿ ಅಂತ ಕೂಡ ಹೇಳಿದ್ದಾರೆ. ಜೊತೆಗೆ ಅಂತಿಮವಾಗಿ ಇರ್ತಕ್ಕಂಥದ್ದು 236 ತಾಲೂಕುಗಳು, 236 ತಾಲೂಕುಗಳಲ್ಲಿ 223 ತಾಲೂಕುಗಳಲ್ಲಿ ಬರ ಇದೆ. ಈ ಬರ ಇರೋದ್ರಿಂದ ಒಟ್ಟು ಇನ್ಪುಟ್ ಸಬ್ಸಿಡಿ 4,633 ಕೋಟಿ ಸೇರಿದಂತೆ, ಜೊತೆಗೆ 35,000 ಕೋಟಿ ಪರಿಹಾರ ಸೇರಿದಂತೆ ಒಟ್ಟು ಏನು ನಷ್ಟ ಆಗಿದೆ, ಒಟ್ಟಾರೆ 18,177 ಕೋಟಿ ರೂಪಾಯಿನ ನಮಗೆ ಬಿಡುಗಡೆ ಮಾಡಿ ಅಂತ ಕೂಡ ಮುಖ್ಯಮಂತ್ರಿಗಳು ಬೇಡಿಕೆಯನ್ನು ಇಟ್ಟಿದ್ದಾರೆ. ಒಟ್ಟಾರೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿದ್ದು ಬಹಳ ಫಲಪ್ರದವಾಗಿದೆ. ನಾವೆಲ್ಲವನ್ನ ಒಂದು ಏನು ಹೈ ಲೆವೆಲ್ ಕಮಿಟಿಯ ಮೀಟಿಂಗ್, ಹೈ ಲೆವೆಲ್ ಕಮಿಟಿಯ ಮೀಟಿಂಗ್ ಹೆಡೆಡ್ ಮಾಡ್ತಕ್ಕಂಥದ್ದು ಅಮಿತ್ ಶಾ ಗೃಹ ಮಂತ್ರಿಗಳು. ಇನ್ನೂ ಒಂದು ಸಭೆ ಆಗಿಲ್ಲ, ಈ ಸಭೆ ಆಗಲಿ, ಆ ಸಭೆ ಆದ ನಂತರ ನಮಗೆ ಇವನ್ನೆಲ್ಲ ಕ್ಲಿಯರೆನ್ಸ್ ಮಾಡಿಕೊಡಿ ಅಂತ ಕೂಡ ಒಂದು ಒತ್ತಾಯವನ್ನು ಮುಖ್ಯಮಂತ್ರಿಗಳು ಮಾಡಿದ್ದೀವಿ ಅಂತ ಹೇಳಿದ್ರು. ಇದು ಮುಖ್ಯಮಂತ್ರಿಗಳು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿದ ನಂತರ ಸಿಕ್ಕಂತಹ ಒಂದು ಮಾಹಿತಿ. ಇದನ್ನ ಈಗಾಗಲೇ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದರೆ, ಅಂದರೆ ಅಂತಿಮವಾಗಿ ರಾಜ್ಯಕ್ಕೆ ಸ್ಪಂದಿಸ್ತಾರ ನರೇಂದ್ರ ಮೋದಿ ಅವರು, ನಾವು ಕೇಳಿರ್ತಕ್ಕಂಥ ಇಷ್ಟು ಅನುದಾನವನ್ನು ಕೊಡ್ತಾರ ಅಂತ ಕೂಡ ಹೇಳ್ತಾರೆ. ಮತ್ತು ಏನೇನು ಮೇಕೆದಾಟು ಆಗಲಿ, ಮಹದಾಯಿ ಆಗ್ಬೋದು, ಮತ್ತು ಭದ್ರಾ ಮೇಲ್ದಂಡೆ, ಕೃಷ್ಣಾಪುರ ಪ್ರಾಜೆಕ್ಟ್, ಇವೆಲ್ಲ ಪ್ರಾಜೆಕ್ಟ್ಗಳಿಗೆ ನಾವು ಒಂದು ಸಮಯವನ್ನು ಕೊಟ್ಟರೆ ಆಲ್ ಪಾರ್ಟಿ ಡೆಲಿಗೇಷನ್ ತೆಗೆದುಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆಲ್ ಪಾರ್ಟಿ ಡೆಲಿಗೇಷನ್ ತೆಗೆದುಕೊಂಡೋಗಿ ಕೇಂದ್ರ ಸರ್ಕಾರಕ್ಕೆ ಅಂದರೆ ಒಂದು ಸಮಯ ಕೊಟ್ಟ ತಕ್ಷಣ ಅದನ್ನು ಕೂಡ ಸಮಯ ಕೇಳಿದ್ದೀವಿ. ಮಾಡಿ ನಮಗೆ ಆಗಬೇಕಾದಂಥ ಎಲ್ಲ ನೀರಾವರಿ ಯೋಜನೆಗಳನ್ನು ನಾವು ಅದನ್ನು ಅತ್ಯಂತ ಪ್ರಯಾರಿಟೈಸ್ ಅಂದರೆ ಅತಿ ಮುತುವರ್ಜಿ ವಹಿಸಿ ಆದ್ಯತೆ ಮೇರೆಗೆ ಮಾಡ್ತೀವಿ ಅಂತ ಕೂಡ ಮುಖ್ಯಮಂತ್ರಿ ಹೇಳಿದ್ದಾರೆ. ಇನ್ನು ಈ ಮುಖ್ಯಮಂತ್ರಿಯ ಭೇಟಿ ಹೊರತಾಗಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಿದ್ದರಾಮಯ್ಯ ಹೇಳಿದ ಪ್ರಮುಖ ಅಂಶ ಏನು ಅಂತಂದರೆ, ಏನು 140ಕ್ಕೂ 160 ಶಾಸಕರನ್ನ, ಸಂಸದರನ್ನ ಸಂಸತ್ತಲ್ಲಿ ಒಂದು ಅವರನ್ನ ಅಮಾನತು ಮಾಡಲಾಗಿದೆ, ಅವರು ಸಸ್ಪೆಂಡ್ ಮಾಡಲಾಗಿದೆ. ಅಂದರೆ ಎಲ್ಲೋ ಒಂದು ಕಡೆ ನಮ್ಮ ದೇಶದಲ್ಲಿ ಸಂಸತ್ತಿನ ಒಂದು ಸದಸ್ಯರನ್ನು ಅಮಾನತು ಮಾಡೋದ್ರ ಮೂಲಕ ಸರ್ವಾಧಿಕಾರವನ್ನು ಹೇರಲಾಗ್ತಾ ಇದೆ. ಎಲ್ಲಿಯ ಒಂದು ಗುಡ್ ಸರ್ಕಾರ ಇರಬೇಕು ಅಂದರೆ, ಅತ್ಯುತ್ತಮ ಸರ್ಕಾರ ಬೇಕು ಅಂದರೆ ಅಲ್ಲಿ ಅತ್ಯುತ್ತಮ ವಿರೋಧ ಪಕ್ಷ ಇರಬೇಕು ಮತ್ತು ಚರ್ಚೆ ಆಗಬೇಕು. ಪ್ರಜಾಪ್ರಭುತ್ವ ಅಂದರೆ ಚರ್ಚೆ ಆಗಬೇಕು. ಚರ್ಚೆಗೆ ಅವಕಾಶ ಇಲ್ಲ ಅಂದರೆ, ವಿರೋಧ ಪಕ್ಷದ ಸದಸ್ಯರುಗಳು ಮಾತನಾಡೋದಕ್ಕೆ ಅವಕಾಶ ಇಲ್ಲ ಅಂದರೆ ಸಂಸತ್ತಲ್ಲಿ ಅದು ಪ್ರಜಾಪ್ರಭುತ್ವ ಅಲ್ಲ. ಈ ರೀತಿ ಅವರನ್ನು ಸಸ್ಪೆಂಡ್ ಮಾಡ್ತಾ ಇರ್ತಕ್ಕಂಥದ್ದು ಸರ್ವಾಧಿಕಾರಿ ಧೋರಣೆ ಅಂತ ಕೂಡ ಸಿದ್ದರಾಮಯ್ಯ ಹೇಳಿದ್ದಾರೆ. ಇದು ಅವರ ಒಂದು ಪತ್ರಿಕಾಗೋಷ್ಠಿಯ ಒಂದು ಸಾರಾಂಶ. ಇನ್ನೂ ಅತಿ ಹೆಚ್ಚಿನ ಮಾಹಿತಿಗಳು ನಿಮಗೆ ಕೊಡ್ತಾ ಇರ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.